ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ ಸೊನ್ನೆ ಸೊನ್ನೆ.
ವಿಶ್ವ ಮಧುಮೇಹ ದಿನಾಚರಣೆ ಅಂಗವಾಗಿ ಶಿವಮೊಗ್ಗ ನಗರದ ಸಾಗರ ರಸ್ತೆಯಲ್ಲಿರುವ ನಂಜಪ್ಪ ಲೈಫ್ ಕೇರ್ನಲ್ಲಿ ನವೆಂಬರ್ ಹದಿನಾಲ್ಕರಂದು ಉಚಿತ ಮಧುಮೇಹ ತಪಾಸಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ತಜ್ಞ ವೈದ್ಯರಾದ ಡಾಕ್ಟರ್ ರತ್ನಾಕರ್ ತಿಳಿಸಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ಡಾಕ್ಟರ್ ರತ್ನಾಕರ್, ನವೆಂಬರ್ ಹದಿನಾಲ್ಕರ ಶುಕ್ರವಾರದಂದು ವಿಶ್ವ ಮಧುಮೇಹ ದಿನಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಮಧುಮೇಹ ತಪಾಸಣೆಯನ್ನು ಉಚಿತವಾಗಿ ನಡೆಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಸಕ್ಕರೆ ಕಾಯಿಲೆ ಬಗ್ಗೆ ಅರಿವು ಮತ್ತು ಮಾಹಿತಿ ನೀಡುವುದರ ಜೊತೆಗೆ ಸಕ್ಕರೆ ಕಾಯಿಲೆ ಬಾರದಂತೆ ತಡೆಗಟ್ಟಬಹುದಾದ ಮುನ್ನೆಚ್ಚರಿಕಾ ಕ್ರಮಗಳನ್ನು ಸಾರ್ವಜನಿಕರಿಗೆ ತಿಳಿಸಲಾಗುತ್ತಿದೆ. ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಂತೆ ಸಲಹೆ ಸೂಚನೆಗಳನ್ನು ಉಚಿತವಾಗಿ ಪಡೆದುಕೊಂಡು ಉತ್ತಮವಾದ ಆರೋಗ್ಯವನ್ನು ಪಡೆದುಕೊಳ್ಳಬೇಕು ಎಂದು ನಂಜಪ್ಪ ಲೈಫ್ ಕೇರ್ ಆಸ್ಪತ್ರೆಯ ತಜ್ಞ ವೈದ್ಯ ಡಾಕ್ಟರ್ ರತ್ನಾಕರ್ ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು doctor Ratnakar, consultant physician, Nanjappa life care ಆಸ್ಪತ್ರೆ, ಶಿವಮೊಗ್ಗ. ಕಳೆದ ಮೂವತ್ತೈದು ವರ್ಷದಿಂದ ನಾನು ಈ ಉದ್ಯೋಗದಲ್ಲಿದ್ದೀನಿ. ಇವತ್ತು ನಿಮ್ಮೊಡನೆ ನಾನು ಹಂಚಿಕೊಳ್ಳುವಂಥ ವಿಚಾರ ಮಧುಮೇಹದ ಬಗ್ಗೆ. ನವೆಂಬರ್ ಹದಿನಾಲ್ಕು ಶುಕ್ರವಾರದಂದು ವಿಶ್ವ ಮಧುಮೇಹ ದಿನಾಚರಣೆಯನ್ನಾಗಿ ಪ್ರತಿ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಆಚರಿಸ್ತಾ ಇದ್ದೀವಿ. ಇದು ಆಚರಣೆ ಅಂದರೆ ಹಬ್ಬ ಅಲ್ಲ. ಆ ದಿವಸ ಈ ಕಾಯಿಲೆಯ ಬಗ್ಗೆ, ಸಕ್ಕರೆ ಕಾಯಿಲೆಯ ಬಗ್ಗೆ ಅರಿವು, ಮಾಹಿತಿಗಳನ್ನು ಸಂಗ್ರಹಿಸುವುದರ ಜೊತೆಗೆ ಉತ್ತಮವಾದ ಜೀವನ ಶೈಲಿಯನ್ನು ನಡೆಸ್ಕೊಳ್ಳುತ್ತಾ ಕಾಯಿಲೆಯನ್ನು ತಡೆಗಟ್ಟೋದು ಅಥವಾ ಬಂದವರಿಗೆ ನಿಭಾಯಿಸಲಿಕ್ಕೆ ಅವಶ್ಯಕತೆ ಇರುವಂತಹ ಮಾಹಿತಿಗಳನ್ನು ಅಥವಾ ಶಿಕ್ಷಣವನ್ನು ಕೊಡೋದು ನಮ್ಮ ವೈದ್ಯರೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ನಾವು ನಂಜಪ್ಪ ಲೈಫ್ ಕೇರ್ ಆಸ್ಪತ್ರೆಯಲ್ಲಿ ನವೆಂಬರ್ ಹದಿನಾಲ್ಕು ಶುಕ್ರವಾರ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಉಚಿತವಾಗಿ ದೇಹದ ತೂಕ, ಎತ್ತರ ಮತ್ತು ಬಾಡಿ ಮಾಸ್ ಇಂಡೆಕ್ಸ್, ಅವಶ್ಯಕತೆ ಅವಶ್ಯಕತೆ ಇರುವವರಿಗೆ H B A one C ಅಂದರೆ ಮೂರು ತಿಂಗಳ ಸರಾಸರಿ ರಕ್ತದ ಸಕ್ಕರೆಯ ಮಟ್ಟ, ರ್ಯಾಂಡಮ್ ಬ್ಲಡ್ ಶುಗರನ್ನು ಉಚಿತವಾಗಿ ಪರೀಕ್ಷೆ ಮಾಡಲಾಗ್ತದೆ. ಹಾಗೆಯೇ ಆ ದಿವಸ ಯಾರಿಗಾದರೂ ಮಧುಮೇಹ ಇದೆ ಅಂತ ಕಂಡುಬಂದಲ್ಲಿ ಅವರಿಗೆ ಮುಂದಿನ ಮಾಹಿತಿಗಾಗಿ ಆಹಾರದ ಪದ್ಧತಿಯ ಬಗ್ಗೆ ಡಯಟಿಷಿಯನ್ ಅವರ ಕೌನ್ಸಿಲಿಂಗನ್ನು ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಮತ್ತು ನಮ್ಮ ಆಸ್ಪತ್ರೆಯ ಎಲ್ಲ ಸಿಬ್ ಸಿಬ್ಬಂದಿ ವರ್ಗದವರು ಈ ಸದುಪಯೋಗವನ್ನು ಮಾಡಿಕೊಳ್ಳುತ್ತಾ ಬಹಳ ಉತ್ತಮವಾದಂಥ ಆರೋಗ್ಯವಂತ ಭಾರತೀಯ ಪ್ರಜೆಗಳಾಗಿ ನಾವು ಮುಂದುವರಿಯೋಣ ಅನ್ನೋಂಥ ಅನ್ನೋದು ನಮ್ಮ ಹಾರೈಕೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ. ಹಾಗೆಯೇ ನಿಮ್ಮ ಸಲಹೆ ಸಹಕಾರಗಳು ಸ ಯಾವಾಗಲೂ ಮುಕ್ತವಾಗಿ ಇರುತ್ತೆ. ನಮಸ್ಕಾರ.